ಸ್ವಾಮಿಯೇ ಶರಣಮಯ್ಯಪ್ಪ. ಪ್ರತಿ ವರ್ಷದಂತೆ ಈ ವರ್ಷವೂ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಶುರುವಾಗಿದೆ ಶಬರಿಮಲೆಯತ್ತ ನಮ್ಮ ಪಯಣ. ಈ ಬಾರಿ ನಮ್ಮ ಟೀಮಿಗೆ ಮತ್ತೆ 7 ಜನ ಸ್ನೇಹಿತರು ಸೇರಿಕೊಂಡರು. ಒಟ್ಟು 20 ಜನರ ನಮ್ಮ ತಂಡ ಬಿಸಿಲೂರು ಕಲಬುರಗಿಯಿಂದ ಸೆಪ್ಟೆಂಬರ್ 18ರ ಬೆಳಗ್ಗೆ 6 ಗಂಟೆಗೆ ಹೊರಟಿತು. ಸೆಪ್ಟೆಂಬರ್ 19ರ ಬೆಳಗ್ಗೆ 6:30ಕ್ಕೆ ನಾವು ಚಾಂಗನೂರು ರೈಲ್ವೆ ಸ್ಟೇಷನ್ ತಲುಪಿದೆವು. ನಮ್ಮ ತಂಡದ ಸ್ನೇಹಿತ ಬಾಬುರಾವ್ ಯಡ್ರಾಮಿಯವರು ವಿಪರೀತ ಜ್ವರದಿಂದ ಬಳಲುತ್ತಿರುವುದನ್ನು ಕಂಡು ಸ್ನೇಹಿತರೆಲ್ಲರೂ ಕಸಿವಿಸಿಗೊಂಡೆವು. ಮತ್ತೊಬ್ಬ ಸ್ನೇಹಿತ ಡಾಕ್ಟರ್ ದೇವಾನಂದ್ ಬಿರಾದಾರ್ ಅವರು ರೈಲಿನಲ್ಲಿಯೇ ಇಂಜೆಕ್ಷನ್ ಮಾತ್ರ ಕೊಟ್ಟು ಉಪಚರಿಸಿದ ಪರಿಣಾಮ ಬಾಬುರಾವ್ ಯಡ್ರಾಮಿಯವರು ಚಾಂಗನೂರು ಬರುತ್ತಿದ್ದಂತೆಯೇ ಚಂಗನೆ ಎದ್ದು ಕುಳಿತರು. ಡಾಕ್ಟರ್ ದೇವಾನಂದ್ ಬಿರಾದಾರ್ ಅವರ ಕಳಕಳಿಯ ವೃತ್ತಿ ಪ್ರಜ್ಞೆಗೆ ಎಲ್ಲರ ಮೆಚ್ಚುಗೆ ವ್ಯಕ್ತವಾಯಿತು. ನಾವು ಚಾಂಗನೂರು ತಲುಪುವುದರೊಳಗೆ ಸ್ವಾಗತಕ್ಕೆ ಅಲ್ಲೊಂದು ರಥ ನಮಗಾಗಿ ಸಿದ್ಧವಾಗಿ ನಿಂತಿತ್ತು. ಈ ಪ್ರೀ ಪ್ಲಾನ್ಗಳೆಲ್ಲ ಗೆಳೆಯ ವಿಜಯವಾರದ್, ಆನಂದ ಸ್ವಾಮಿ ಮತ್ತು ಅರುಣ್ ಕದಂ ಅವರ ಪರಿಶ್ರಮದ ಫಲವಾಗಿತ್ತು. ಆನಂದ ಸ್ವಾಮಿಯವರ ಗೈರುಹಾಜರಿ ಪಯಣದಲ್ಲಿ ಆಗಾಗ ನಮ್ಮನ್ನು ಕಾಡುತ್ತಲೇ ಇತ್ತು. ಮಾರ್ಗ ಮಧ್ಯದಲ್ಲಿ ಟಿಫನ್ ಮುಗಿಸಿಕೊಂಡು ಪಂಪಾದತ್ತ ಹೊರಟಿತು 20 ಜನರು ಕುಳಿತ ನಮ್ಮ ರಥ. ಬಿಸಿಲೂರಿನಿಂದ ಬಂದ ನಮಗೆ ದೇವರ ನಾಡಿನ ಸಂಚಾರವೇ ಬಲು ರೋಚಕ, ರೋಮಾಂಚಕ. ಆಕರ್ಷಕ ಹೆಂಚಿನ ಮನೆಗಳು, ತಿರುವು ಮುರುವಿನ ರಸ್ತೆಗಳು, ದಟ್ಟ ಕಾಡುಗಳು, ಬೆಟ್ಟ ಗುಡ್ಡಗಳು, ಅಲ್ಲಲ್ಲಿ ಕಾಣಸಿಗುವ ನದಿ ತೊರೆಗಳು ಪ್ರವಾಸವನ್ನು ಮತ್ತಷ್ಟು ಮಗದಷ್ಟು ಆಹ್ಲಾದಗೊಳಿಸಿದವು. ಕಣ್ಣು ಕುಕ್ಕುವ ಕೇರಳ ಯುವತಿಯರ ಮನಮೋಹಕ ನಗು, ಅದನ್ನೂ ಮೀರಿಸುವ ಗೆಳೆಯ ವಿಠ್ಠಲ್ ಪೂಜಾರಿ ಅವರ ನುಡಿಮುತ್ತುಗಳು, ಗೆಳೆಯ ಶರಣು ತಾಂಡೂರವರ ನೈಜ ಘಟನೆಯ ರಣರೋಚಕ ಅನುಭವಗಳು. ಈ ಗೋಷ್ಠಿಗೆ ಆಗಾಗ ತುಪ್ಪ ಸುರುವಿ ಪ್ರೋತ್ಸಾಹಿಸುವ ಗೆಳೆಯ ಹನುಮಂತರಾವ್ ಭೈರಾಮಡ್ಗಿ. ಪ್ರವಾಸ ಪ್ರಯಾಸವಾಗದಂತೆ ಸಾಗಲು ಇನ್ನೇನು ಬೇಕು ಹೇಳಿ? ಇವುಗಳ ನಡುವೆ ದಟ್ಟ ಕಾಡುಗಳನ್ನು ಸೀಳಿಕೊಂಡು ನಮ್ಮ ರಥ ಮುನ್ನುಗ್ಗುತ್ತಿದ್ದರೆ ಎಲ್ಲರೂ ಕಣ್ಣು ರೆಪ್ಪೆ ಸಹ ಬಡಿಯದೆ ಇಲ್ಲಿನ ಪ್ರಕೃತಿಯ ಸೊಬಗು ಆನಂದಿಸುತ್ತಾ ಹೊರಟೆವು. ರಸ್ತೆಯ ಒಂದು ಬದಿ ಮುಗಿಲೆತ್ತರದ ಬೆಟ್ಟ, ಅದೇ ರಸ್ತೆಯ ಇನ್ನೊಂದು ಬದಿ ಪಾತಾಳದ ಪ್ರಪಾತ. ಆಹಾ, ಕೇರಳದ ಪ್ರಕೃತಿ ಸೊಬಗಿಗೆ ಸಾಟಿ ಏನಿದೆ ಹೇಳಿ? ಈ ಅದ್ಭುತ ಪ್ರಕೃತಿ ಸೊಬಗು ಸವಿಯುತ್ತಿದ್ದರೆ 3 ಗಂಟೆಯ ಪಂಪಾ ಪಯಣ ಸಾಗಿದ್ದೇ ಗೊತ್ತಾಗಲಿಲ್ಲ. ಚಾಂಗನೂರಿನಿಂದ ಹೊರಟ ನಾವು ಇನ್ನೇನು 25 ಕಿಲೋಮೀಟರ್ ಕ್ರಮಿಸಿದರೆ ಪಂಪಾ ತಲುಪಿಯೇ ಬಿಡುತ್ತಿದ್ದೆವು. ಮಾರ್ಗ ಮಧ್ಯದ ನ್ಯಾಲ್ಕಲ್ನಲ್ಲಿ ನಮ್ಮ ರಥಕ್ಕೆ ಬ್ರೇಕ್ ಹಾಕಿದರು ಅಲ್ಲಿನ ಪೊಲೀಸ್ ಸಿಬ್ಬಂದಿ.
ನಾವು ಸಾಗುತ್ತಿದ್ದ ಟಿಟಿ 26 ಸೀಟಿನ ವಾಹನವಾಗಿತ್ತು. ವಾಸ್ತವವಾಗಿ 14 ಸೀಟಿಗೂ ಕಡಿಮೆ ಇರುವ ವಾಹನಗಳಿಗೆ ಮಾತ್ರ ಪಂಪಾದವರೆಗೆ ಹೋಗಲು ಅವಕಾಶ ಇದೆ. 14 ಸೀಟಿಗಿಂತ ದೊಡ್ಡ ವಾಹನಗಳು ನ್ಯಾಲ್ಕಲ್ನಿಂದ ಮುಂದೆ ಸಾಗಲು ಬಿಡುವುದಿಲ್ಲ. ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರೊಬ್ಬರು ದರ್ಶನಕ್ಕಾಗಿ ನಮಗೆ ನೀಡಿರುವ ಶಿಫಾರಸು ಪತ್ರವೂ ಸಹ ಇಲ್ಲಿ ನಮಗೆ ವರ್ಕೌಟ್ ಆಗಲಿಲ್ಲ. ಅನಿವಾರ್ಯವಾಗಿ ನ್ಯಾಲ್ಕಲ್ ಬಳಿ ಟೆಂಪೋ ನಿಲ್ಲಿಸಿ ಅಲ್ಲಿಂದ ಕೇರಳದ ಸರ್ಕಾರಿ ಬಸ್ನಲ್ಲಿ ಪಂಪಾದವರೆಗೆ ತೆರಳಿದೆವು. ದೊಡ್ಡ ದೊಡ್ಡ ವಾಹನಗಳು ಹೆಚ್ಚಾಗಿ ತೆರಳುವುದರಿಂದ ಪಂಪಾದ ಮಾರ್ಗದಲ್ಲಿ ಆಗಬಹುದಾದ ಟ್ರಾಫಿಕ್ ಜಾಮ್ ಸಮಸ್ಯೆ ತಪ್ಪಿಸಲು ಕೇರಳ ಸರ್ಕಾರ ಈ ಬಿಗಿ ಕ್ರಮ ಕೈಗೊಂಡಿದೆ. ಇದು ಒಂದು ರೀತಿಯಲ್ಲಿ ಒಳ್ಳೆಯ ನಿರ್ಧಾರವೇ ಅಂತ ಬಸ್ನಲ್ಲಿ ಸಾಗಿದ ನಂತರ ನಮಗೆ ಅನಿಸಿದ್ದು ಸತ್ಯ. ಪವಿತ್ರ ಪಂಪಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಎಲ್ಲರೂ ಭಕ್ತಿ ಪರವಶರಾಗಿ ಬೆಟ್ಟ ಹತ್ತಲು ಆರಂಭಿಸಿದೆವು. ಅಯ್ಯಪ್ಪ ಸ್ವಾಮಿ ದರ್ಶನಕ್ಕಾಗಿ ಬೆಟ್ಟ ಹತ್ತುವಾಗಿನ ಅನುಭವ, ಬೆಟ್ಟ ಹತ್ತಲು ಕೈಗೊಳ್ಳಬೇಕಾದ ನಿಯಮಗಳೇನು, ಮುನ್ನೆಚ್ಚರಿಕೆಗಳೇನು, ಕಾಲ್ನಡಿಗೆಯಲ್ಲಿ ಬೆಟ್ಟ ಹತ್ತಲು ಆಗದವರಿಗೆ ಪರ್ಯಾಯ ಮಾರ್ಗ ಏನಿದೆ, ಈ ಎಲ್ಲವುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ. ಸ್ವಾಮಿಯೇ ಶರಣಮಯ್ಯಪ್ಪ.